ಹ್ಮ್
ಪದ ಹೇಳೋರೊಬ್ರು ಇಲ್ಲ.
ಪದ ಹೇಳ್ರಮ್ಮ.
ಹ್ಮ್
ಅರುಣಕ್ಕ ಪಾರಕ್ಕ ಇವರೆಲ್ಲ ಹೇಳ್ಬಾರ್ದೆ ಸುಮಿತ್ರಮ್ಮ
ಎಲ್ಲ ಧಾರಾವಾಹಿ
ದೀಕ್ಷಾ
ಪದ ಹೇಳಕ್ ಯಾವ ಮಕ್ಳು
ಧಾರಾವಾಹಿ ನೋಡಿ ನೋಡಿ ಸುಮ್ಕ.
ದೀಕ್ಷಾ
ಹೋಗಲ್ಲ, ಯಾರು ಪದ ಹೇಳಕ್ ಯಾರು ಹೋದ್ರೆ ಏನು?
ಇರೋ ಬರೋ ಲಿಫ್ಟಿಕ್ಕೆಲ್ಲ ಹಾಕಂದ್ಯಲ್ಲ ಓ ದೀಕ್ಷಾ.
ಇಲ್ಲಿ ಆ ಏಳಲ್ಲಿ
ಆರತಿ ಬೆಳಗು. ಕೇಳಿ ಕೇಳಿ ಹಾಕಿಸ್ಕೊಂಡಿದ್ದು.
ಗಂಗು ಗಂಗುಗೂ ಸರಿಯಾಗಿ ಹಾಕ್ಯಾರೆ.
ಹೌದಾ?
ಹ್ಮ್
ಹಾಕು ಹಂಗೇನೆ ಕೈ ಮುಗ್.
ಹ್ಮ್ ತಡಿ ತಡಿ ಕೊಟ್ಟೆ.
ಒಂದ್ ಕವರ್ ಕೊಡ ಸುಧಾ, ಅಕ್ಕಿ ಹಾಕಕ್ಕ.
ಅಲ್ಲಿ ನೋಡ, ಹುಡುಗಿಯರ್ ಬಂದಾರ ಅಲ್ಲಿ ಅವ್ನ ಊರಾಗ ಬಿಡ್ತಾವ.
ಬಂದಿದ್ದಾರೆ, ಅಲ್ಲಿ ದೇವಸ್ಥಾನ ಹತ್ರ ಹೋಗಿದ್ದಾರೆ ಅಲ್ಲಿ.
ಹೋಟೆಲ್ ಚಿಕ್ಕಮ್ಮರ ಮನೆಯಿಂದ ಬರ್ತಾರೆ.
ಎನ್ನಿಟಿ ಬೀಳ್ದೆ
ಹಾಕಿ ರಾಜ, ಹಾಕಿ ಅಗಲ್ ಮತ್ತೆ ಹಾಕಿ.
ನಡ್ರಿ.
ಕಿವಿ ಕೇಳಲ್ಲ, ಜೋರಾಗಿ ಹೇಳ್ಬೇಕು ನೀವು. ಹಾಂ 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 ನಡ್ರಿ. ಹಾಂ ಹಾಂ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಇಲ್ಲಿ.
ಬರ್ರಿ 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 ಬರ್ರಿ. ಗೋವಿಂದಪ್ಪ ದೀಕ್ಷೆ ಇಲ್ಲಿ ಅಲ್ಲೋ ಬಿಡ್ಲಾ ನೋಡ್ರಿ.
ॐ नमो हनुमते तुभ्यं नमो मारुतसूनवे नमः श्रीरामभक्ताय श्यामस्याय च ते नमः। ॐ नमो हनुमते तुभ्यं नमो मारुतसूनवे नमः श्रीरामभक्ताय श्यामस्याय च ते नमः।
ನಮ್ ದೀಕ್ಷಿತ್ ಮಂಡೆ ತೆಗಿಸ್ತಾ ಇದ್ದಾರೆ. ಈ ತರ ಮಂಡೆ ತೆಗ್ಸೋದು ಇಲ್ಲಿ ಈ ತರ ಪದ್ಧತಿ ಇದೆ. ಹೊರಗಡೆ ಮಳೆ ಗಾಳಿ ಸ್ಟಾರ್ಟ್ ಆಗಿದೆ ನೋಡಿ, ಫುಲ್ ಗಾಳಿ, ಹ್ಮ್ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಅವ್ರ ಮಾವರು ಇವಾಗ ಪೂಜೆ ಮಾಡ್ತಾರೆ. ಕೂದಲು ಈ ತರ ಕಟ್ ಮಾಡೋಕತ್ತೆ.
ॐ नमो हनुमते तुभ्यं नमो मारुतसूनवे नमः श्रीरामभक्ताय श्यामस्याय च ते नमः।
ಸತಿ ಕೂದಲು ಕಟ್ ಮಾಡು. ದೀಕ್ಷ ಅಳದ ಇಲ್ಲ, ಅಳ್ ದೀಕ್ಷ ಒಂದ್ಸತಿ ಅಳವ. ಮೂರ್ ಸತಿ ಕಟ್ ಮಾಡು. ಅಲ್ಲೇ ಕಟ್ ಮಾಡಿ ಕಟ್ ಮಾಡಿ ಕೈ ಬಿಡು.
ಹಾ, ಇದು ಒಂಥರ ಇಲ್ಲಿ ಸಂಪ್ರದಾಯ ನೋಡಿ ಯಾವ ತರ ಇದೆ ಅಂತ. ಇವಾಗ ನೋಡಿ ಕಟ್ ಮಾಡ್ತಾರೆ. ದೀಕ್ಷಾ
ಹೋಗ್ಲಾ ಅಂತ ತೊಳ್ತಾ ಇದ್ದಾಳೆ ನೋಡು.
ಅಳಲ್ಲ ಅಂದ್ ಇವಾಗ ಅಳ್ತಾ ಇದೆಯಲ್ಲ
ಅಳಬಾರ್ದು, ಏನು ಮಾಡಲ್ಲ, ಏನು ಮಾಡಲ್ಲ.
ದೀಕ್ಷಾ, ಇವ ಇಷ್ಟ ಮಟ್ಟ ಸುಮ್ನೆ.
ಅಳ ಅಳಬಾರ್ದು ನೋಡಿ, ಏನು ಮಾಡಲ್ಲ, ಸುಮ್ಕಿರು. ಸಣ್ಣ ಮಕ್ಳೆಲ್ಲ ಕಟ್ ಮಾಡಿಸ್ಕೊಂಡಾರೆ.
नमो हनुमते तुभ्यं नमो मारुतसूनवे नमः श्रीरामभक्ताय
ಹಾ, ಅಳಬಾರ್ದು ದೀಕ್ಷಾ,
ಮುಗೀತು ಅಷ್ಟೇ.
श्यामस्याय च ते नमः।
ಅಷ್ಟೇ ಮುಗೀತು.
ನೋಡು, ಹೋತು.
ಹಾ, ಮುಗೀತು ದೀಕ್ಷಾ.
ಬ್ಯೂಟಿಫುಲ್.
ದೀಕ್ಷಾ
ಗುಂಡಾರಿ ಗುಂಡ
ಅಷ್ಟೇ ದೀಕ್ಷಾ, ಏನಾಗಲ್ಲ ತೆಗಿ, ಅದ್ರಲ್ಲಿ ಏನಾಗಲ್ಲ.
ಗುಂಡಾರಿ ಗುಂಡ. ಬಾಯ್ ಮುಚ್ಕ ಹಂಗೇಳೆ.
ಹಾ,
ಕೆಳಗ್ ಕೈ ಬಿಡ್ತೀನಿ ಕೈಯ.
ಕುಚ್ಚು ಈ ಕಡೆ ನೋಡ, ಕುಚ್ಚು ಈ ಕಡೆ ಬಾ, ಈ ಕಡೆ ಅಮ್ಮನ್ ಕಡೆ ಬಾ ನೀನು, ಅಮ್ಮನ್ ಕಡೆ ಬಾ. ಹಾ, ಹಂಗೆ ನಿಂತ್ಕೊಳ್ಳಿ.
ಇಲ್ಲಿಗೆ ಮುಕ್ತಾಯವಾಯ್ತು ನಮ್ಮ ದೀಕ್ಷಿಂದು ಮಂಡೆ ತೆಗೆಸುವ ಕಾರ್ಯಕ್ರಮ.